ಬಾಳು ಬೇಕು ನಂಗ, ಬಾಳು ಬೇಕು ನಂಗ, ಬಾಳು ಕೊಟ್ಟಿಲ್ಲ ಅಣ್ಣ. ಇದಾನ ತೊತ್ತಿರೋದು ಬಾಳು? ಇಷ್ಟೊಂದು ತನಮಿನ ತನಮಿನ ಅಂತಾಳೆ ನಂಕ. ಈ ಬಾಳು ಹೊಸ ಬಾಳು ನಂಕ ಯಾರಕ್ಕ ಕೊಡ್ತಿರದ. ಹ್ಮ್ ಬಾಳು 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 ಯಾರು ಕೊಡ್ತಿರೋದು? ಏ ಗುಂಡ, ಗುಂಡ, ಏನಕ್ಕ? ಎಲ್ಲಿಂದ ಇದು ಬಾಳು? ಬಾಳು ಬಿದೋಯ್ತು, ಮೇಲಿಂದ ಬಿದೋಯ್ತು. ಏನೋ ಇದು ಹಿಂಗೈತೆ ಬಾಳು? ಚೆನ್ನಾಗೈತ ಅಕ್ಕ? ಇದೇನು ತಣಮಿನ ತಣಮಿನ ಅಂತೈತೆ? ತಣಮಿನ ತಣಮಿನ ಅಂತದೆ ನೋಡು. ಎಲ್ಲಿ ಕೊಡಿಲ್ಲ, ನೋಡ್ಕೊತೀನಿ. ಇಲ್ಲ ಅಕ್ಕ, ಎತ್ತ ಎತ್ತ ಇಲ್ಲ. ಅಮ್ಮ, ಅಯ್ಯಮ್ಮ, ಏನೋ ಗುಂಡ ಇಷ್ಟೊಂದು ತೂಕ ಐತೆ? ಗುಂಡ, ಏನು ತೂಕ ಇಲ್ಲ ಅಕ್ಕ. ಅಮ್ಮ, ಕಾಲ್ ಮೇಲೆ ಬಿದ್ದೋತದೆ, ಕಾಲ್ ಮೇಲೆ ಬಿದ್ದೋತದೆ ಗುಂಡ. ಅಯ್ಯೋ, ಒಳ್ಳೆ ಒಳ್ಳೆ ನೀನ. ಅಮ್ಮಮ್ಮ, ಎಷ್ಟು ತೂಕ ಐತೆ ಬಾಲು. ಏನೋ ಇದು, ಕಬ್ಬಿಂದನ ಬಾಲು? ಇಲ್ಲ ಅಕ್ಕ, ತೂಕ ಇಲ್ಲ ಬಾಲು. ಅಕ್ಕ, ಇದೇನ ಗುಂಡ ಬಾಲು? ಏ ಕೊರೋನಂಕ, ಯಾಕ ಬಾಲು ಕತ್ತಾನ ಮಕ ಮನ್ನಿರೋದ್ ನೀನು? ಕೊರೋನಂಕ ಇಂದಾನ ಇನ್ನ ಇಂದ ಬಾಲಿಂದ. ಲೇ, ಇಸ್ಕೊಂಬೇಡ, ಅದು ತೂಕನ ಬರ್ಗವ ಇಸ್ಕೊಂಬೇಡ, ಕಾಲ್ ಮೇಲೆ ಬೀಳ್ತೈತೆ. ಏನು ಬಾಲು ತೂಕನ? ಏ ಕೊರ ಗುಂಡ ಇಲ್ಲೇ. ಲೇ ಬೇಡ, ಕಾಲ್ ಮೇಲೆ ಹಾಕೊಂಬಿಡ್ತೀವೋ, ಬೇಡ. ಅಮ್ಮಮ್ಮ, ಎತ್ತನ್ ತೂಕ ಇದೆ ಅಕ್ಕ ಬಾಲು. ಆಟ ನಂತ ಇನ್ನಕ ಇನ್ನಕ ನಾನು ಹೇಳಿಲ್ಲ ಎತ್ಕೊಂಬೇಡ ಅಂತ. ಆಟಲ್ಲ ಆಟಲ್ಲ, ನನ್ ಕೈಗೆ ಆಟ ಇಲ್ಲ. ಹಾಕು ಕೆಳಕ್ಕೆ, ಅಳದನೆ ಹಾಕು. ಅಯ್ಯೋ, ಕಾಲ್ ಮೇಲೆ ಹಾಕ್ಬಿಟ್ನೆ ಇವನು. ಅಯ್ಯಮ್ಮ, ಕಾಲ್ ಮೇಲೆ ಹಾಕ್ಬಿಟ್ನೆ ಅಳದ ನೀನು. ಲೇ, ಎತ್ಕೊಳ್ಳೋ ಬಾಲ್ನ. ಅಮ್ಮಮ್ಮ, ಅಕ್ಕ, ಎತ್ತನ್ ತೂತ ಅಕ್ಕ, ನನ್ ಕೈಗೆ ಆಗಲ್ಲ ಅಕ್ಕ. ಓ, ನೋತದ್ ನೋತದೆ ಬಾಲು. ಅಮ್ಮ, ಅಮ್ಮ, ಬೇಡಿನ ಬಾಮ, ಬಿಡಿನ ಬಾಮ, ಕಾಲ್ನ ಆಮೇಲೆ ಬಾಲ ಬಿಟ್ಟವ್ ನೀನು, ಬಾರ್ಗೋಗನು. ನಾನು ಎತ್ತತ್ತೀನಿ ಇರಕ್ಕ. ಎತ್ಕೊಳ್ಳಲ್ಲ, ಯಾವನೋ ಗುಂಡುನ ಕಲ್ಲೆತ್ಕೊಂಡ್ಬಂದಿಕೊಂಡಿದ್ಯೇನೋ? ಆಳದನೆ ಆಳದನೆ ಕಲ್ಲೆತ್ಕೊಂಡ್ಬಂದಿದ್ಯಾ? ಅಯ್ಯೋ, ತೆಲ್ಲ ಅಳಕ ಬಾಲು ನೋರ, ನಾನು ಹೆಂಗಾಗ್ತೀನಿ ನೋರ. ಆಗ ನೋಡ, ಆಗ ನೋರು ಬಾಲು ಎಂದ ಆಟ ನೋರು ನಾನು.
ಲೇ, ಯಾಕ್ರೆ ಹಂಗ್ ಬಡ್ಕೊಂತ ಇದ್ದೀರಿ? ಏ, ಏನ್ ಮಾಡ್ತಾ ಇದ್ದೀರಿ ಇಲ್ಲ? ಪ್ರೀತ ಸೊಳ್ಳೆ ಸೊಳ್ಳೆ ಕಚ್ಚಿದ್ರೆ ಜ್ವರ ಬರಲ್ಲ. ನಡೀರಿ ಒಳಕ್ಕೆ ಮಲ್ಕ ನಡೀರಿ. ಯಾಕೆ ಹೇಳ್ತಾ ಇರೋದು?
ಅಮ್ಮ, ಗುಂಡಿನ ಹತ್ರ ಅದ್ಯಾವ್ದೋ ಬಾಲ್ ಅದೆ, ಆ ಬಾಲ್ ಇಸ್ಕೊಂಡು ಇವನು ಬಾರ್ಗ ಹೋಗೋಣ, ನನ್ ಕಾಲ್ ಮೇಲೆ ಹಾಕ್ಬಿಟ್ಟವನು ಬಾಲ್ನ.
ಏನ್ ಬಾಲದು?
ಎಷ್ಟೊಂದು ತೂಕ ಅದಮ್ಮ ಬಾಲು.
ಏನಕ್ಕೆ ಇಲ್ಲಿಗೆ ಬಂದಿರೋದು ನೀವು?
ಅವನ ಹಳ್ಳಿ ಕಟ್ಟೆ ರಚ್ಚ ಕಟ್ಟತ್ರ ಮಲಗ್ಸಕ್ಕ ಗುಂಡನ್ನ.
ಏನಕ್ಕೆ ಅವನ ರಚ್ಚ ಕಟ್ಟೆ ಹತ್ರ ಮಲ್ಸೋದು?
ನಾವು ಆಟ ಆಡ್ಕೊಳಕ ಬೆಳಗ್ಗೆನ ಬಂದು ಜಾಗ ಹಿಡ್ಕೊಂತೀರಿ ಅಂತ ಹೇಳಿದ್ರು, ಅದಕ್ಕೆ ಇವನ್ನ ರಚ್ಚ ಕಟ್ಟೆ ಹತ್ರ ಕಳ್ಸಕ.
ನಡಿಯ ಮಲ್ಕ ನಡಿಯ ಲೈ ನಡಿಯ. ರಚ್ಚ ಕಟ್ಟೆ ಹತ್ರ ಕಳಿಸ್ತಾನಂತೆ ರಚ್ಚ ಕಟ್ಟೆ ಹತ್ರ. ನಡೀರಿ. ಸೊಳ್ಳೆ ಗಿಳ್ಳೆ ಕಚ್ಚಿದ್ರೆ ಜ್ವರ ಬರ್ತದೆ ಅಷ್ಟೇ. ಇನ್ನ ಇಲ್ಲಿ ಪ್ರೀತ ಸೊಳ್ಳೆ, ಗಂಜಲ, ಸಗಣಿ ಎಲ್ಲ ಅದೇ. ನಡಿ.
ಗುಂಡನ ಅವನಲ್ಲ.
ಏಯ್ ನಡಿ ನಡೀರಿ ಒಳಕ್ಕೆ.
ಗುಂಡನ ತತ್ತಳಮ್ಮ ತೊಳ್ಳೆ.
ಹಾ ಕಚ್ಚಿದಾವೆ ಅವನ್ಕುನು.
ಮತ್ತೆ ಅವ್ನ್ ಜ್ವರನ ಬರಿಲ್ಲ.
ಹಾ ಅವನ್ಕ ಅವ್ನ ರಕ್ತ ಕುಡ್ದು ಕುಡ್ದು ರೂಢಿ ಆಗೋಗವೆ, ಅದಕ್ಕೆ ಜ್ವರ ಬರಲ್ಲ. ನಡೀರಿ ಮಲ್ಕ ನಡೀರಿ. ಏನಿದು ಬಂಗಾರ ಕಲರ್ ಬಾಲ್ ಇಟ್ಕೊಂಡವ್ ನೀನು? ಏ ಏನಾಯ್ತು ಗುಂಡ ಬಾಲು?
ಬಾಳ ಅಮ್ಮ ಒಳ್ಳೆ ಬಾಳೆ ಇದು ಬಾಳೆ ಆಟ ಆಡಕ್ಕ ಬಾಳು.
ಎಲ್ಲ ಹಾಕಿತ್ತ ನೋಡೋಣ ಎಂತ ಬಾಲು?
ಇಲ್ಲ ಅಮ್ಮ ಒಡೆ ಇಲ್ಲ.
ಏನ ಇಷ್ಟೊಂದು ತೂಕ ಐತೆ ಲೇ?
ಇಲ್ಲ ಇಲ್ಲ ತೂತ ಇಲ್ಲ. ಹ್ಮ್.
ಇದೇನೋ ಬಂಗಾರ ಕಿತ್ತಂಗೆ ಐತಲ್ಲ, ನಮ್ಮ ಅಮ್ಮನ ತೋರಿಸ್ತೀನಿ ತಡಿ. ಸರಿ ಮಲ್ಕ, ಈ ಬಾಲು ಬೆಳಗ್ಗೆ ಕೊಡ್ತೀನಿ. ಹಾ
ಬೆಳಗ್ಗೆ ಕೊಡ್ತೀರ ನಂಕ?
ಹ್ಞೂ ಕೊಡ್ತೀನಿ, ಮಲ್ಕ
ಬೆಳಗ್ಗೆ ಆಟ ಆಡಕ್ಕ ಕೊರೇಕು.
ಕೊಡ್ತೀನಿ ಮಲ್ಕಳ ನೀನು.
ಹ್ಞೂ ಸರಿ ಆತು.
ಅಮ್ಮ ಮೌ ಅಮ್ಮ ಮಲ್ಕಂದಿರ ಅದೇ ತೆಗ್ದಿದೆ ಅಂದ್ರೆ ಇದು ಹಿಂಗದೆ. ಅಮ್ಮ ಇದು ಬಂಗಾರದ ಇದ್ದಂಗೈತಮ್ಮ, ಎಷ್ಟು ತೂಕ ಅದೇ ನೋಡು, ಬಂಗಾರದ ಇದ್ದಂಗೈತೆ ನೋಡಮ್ಮ. ಇದೇನಂತ ಎಲ್ಲಿಂದ ಇದು? ಅವನು ದನಗಳ ಮನೆಗೆ ಮಲ್ಕೊಂಡಿದ್ನ ಅವನು ಗುಂಡಿನ ಹುಡುಗರೆಲ್ಲ ಅಲ್ಲಿದ್ರು. ನಾನು ಹೋದೆ, ಬಾಲ್ ಹುಡುಗರು ತೂಕ ತೂಕ ಅಂತ ಇದ್ರು, ನೋಡೋಣ ಅಂತ ಎತ್ಕೊಂಡ್ರೆ ಎಷ್ಟು ತೂಕ ಅದೇ ನೋಡಮ್ಮ ಇದು. ಚಾಕು ಎತ್ಕೊಂಬಾಬು ಕೊಯ್ದು ನೋಡೋಣ. ಒಟ್ನಾಗ ಇದು ಬಂಗಾರದೇನಮ್ಮ, ಬಂಗಾರದ ಎಲ್ಲಿಂದ ಬಂತ ಅವನ್ಕ? ಹಾಂ ಅದು ಬಾಲು ಬಂಗಾರದ್ದು, ಅಯ್ಯ ಇದು ನಂಬೋಕ್ ಸಾಧ್ಯನಾ? ಇದೆಲ್ಲ ಇಷ್ಟು ಗಟ್ಟಿಗತೆ ಅಮ್ಮ? ಇದು ಬಂಗಾರದೇ ಅಮ್ಮ, ಬಂಗಾರದೇ ಇದು. ಏನೊಂದು ನೂರು ಗ್ರಾಮ್ ಇರಬೇಕಮ್ಮ ಬಂಗಾರ. ಅಲ್ಲಲ್ಲೇ ಅವನ ಕೆಲಿಂದ ಬಂತು ಈ ಬಂಗಾರ? ಅದು ಎಲ್ಲಿಂದ ಬಂತು ಏನಮ್ಮ. ಅಮ್ಮ ಎತ್ಕೊಂಡೋಗಿ ಒಳಗೆ ಮುಚ್ಚಿಕ್ಬಿಡೋಣ. ಹಾಂ ಯಾವಾಗ ಈ ಸತಿ ಪೇಟೆಗೆ ಹೋದಾಗ ಆಚಾರ ಕೈಲಿ ಕೊಟ್ಟು ಕರಗ್ಸೋಣ, ಇದನ್ನ ಎತ್ಕೊಂಡೋಗಿ ಇಟ್ಬಿಡೋಣ. ಊರ್ಲೆ ಅವ್ನು ಹಂಗೂ ಗಲಾಟೆ ಮಾಡಿದ್ರೆ ಹುಡುಗ್ರ ಹತ್ರ ಯಾವ್ದಾರ ಒಂದು ಬಾಲ್ ಕೊಟ್ಬಿಟ್ಟು ಸಮಾಧಾನ ಮಾಡ್ಬಿಡೋಣ. ನಿನ್ನ ನಿನ್ ಗಣ್ಣು ಅದಕ್ಕೂ ಓ ಅಂತಾನೆ. ಎಷ್ಟು ತೂಕ ಅದಮ್ಮೋ, ಎಲ್ಲ ಬಂಗಾರನಮ್ಮ. ಎಲ್ಲಿಂದ ಬಂದಿರ್ಬೋದಮ್ಮ? ಅದೇನೋ ಅಮ್ಮ ವಿಚಿತ್ರ. ಹ್ಞೂ ನಿನ್ನ ಗಣ್ಣು ಆ ಮಗುನ ಎತ್ಕೊಂಬಂದಾಗ ಒಂದೂವರೆ ವರ್ಷದ ಮಗು ಅಲ್ಲ, ಅಲ್ಲೆಲ್ಲ ರೋಡಾಗ ಮರ್ತ್ ಕೆಳಗೆ ಮಲ್ಸ್ಬಿಟ್ಟು ಹೊಟ್ಟೋಗಿದ್ರು ಅಂತ ಹೇಳ್ದ್ನಲ್ಲ. ಇನ್ನು ಯಾರು ಅವನ್ಕ ಗತಿ? ಅದು ಗಂಡು ಮಗು ತಗೊಂಡೋಗ್ಬಿಟ್ಟು ಮರ್ತ್ ಕೆಳಗೆ ಮಲ್ಸ್ಬಿಟ್ಟು ಹೋಗ್ಬಿಟ್ಟವ್ರು ಅಂತಂದ್ರೆ ಆ ಮಗು ಬೇಡ ಅಂತಾನೆ ಅರ್ಥ. ಇಲ್ಲಲೇ ಇದು ಬಂಗಾರ ತಲೆ ನೋಡಿ, ಎಷ್ಟು ಕೊಯ್ತು ಕೊಯ್ತಾನೆ ಇಲ್ಲ. ಅವ್ನಿಗೆ ಯಾರು ಇಲ್ಲ ಏನೂ ಇಲ್ಲ. ಈ ಬಂಗಾರದ ಬಾಲ್ ತನ್ ಅದು ಬಂಗಾರದ ಯಾರನ್ನ ತಂದ್ಕೊಡ್ತಾರೆ ನಮ್ಮ ಬಾಲು. ಏನಮ್ಮ ಆಶ್ಚರ್ಯ. ಎತ್ಕೊಂಡೋಗಿ ಎತ್ಕೊಂಡೋಗಿ ನಿನ್ನ ಗಂಡನ ನೋಡ್ತೈತಿ ಗಲಾಟೆ ಮಾಡ್ತಾನೆ. ಎತ್ಕೊಂಡೋಗಿ ಒಳಗಿಟ್ಬಿಟ್ಟು ಹೋಗೆ ಹೋಗಿ ಬಿರಿನಾ. ಸರಿ ಇರು, ಬಿರುವಾಗ ಮುಚ್ಚಿಕ್ತೀನಿ.
ಏ ದ್ರಾಕ್ಷಿ, ದ್ರಾಕ್ಷಿ ಎತ್ತೋದತ್ತೆ?
ಯಾಕಪ್ಪ?
ತಾಮ್ರದ ಪಾತ್ರೆಗೆಲ್ಲ ಆಚೆನವೇ ಒಳಕೆ ತಿಕ್ಕಿಲ್ಲ.
ಓ ಎಲ್ಲ ಮರ್ತು ಬಿಟ್ಟಂಗವಳೆ, ಹೇಳ್ತೀನಿ ತಡಿ. ಅಲ್ಲಪ್ಪ ನೀನು ದಾಬಲ್ ದೂಬಿಡಂತ ಬೀದಾಗ ಅವಳನ್ನ ಬಾರಿಸ್ಬಿಟ್ರೆ ಅವಳಿಗೇನು ಮಾನ ಮರ್ಯಾದಿಲ್ಲ ಅಂತ ಅನ್ಕೊಂಡಿದ್ಯಾ? ಸುತ್ತ ಇರೋರು ನಮ್ಗೆ ಆಗದೆ ಇರೋರು, ಅವ್ರ ಮುಂದೆ ನೀನು ಹೊಡೆದ್ರೆ ಹೆಂಗೆ? ಅಲ್ಲ ನಮ್ಮ ಮನೆ ಮಾತು ಬೀದಿಗೆ ಬರಲ್ಲ.
ಫಸ್ಟು ನಿನ್ನ ಮಗಳಿಗೆ ಬಾಯಿ ಅದ್ದು ಬಸ್ತಾಗಿಕ್ಕ ಅಂತ ಹೇಳತ್ತೆ. ನಾನೇನ್ಕ ಹೇಳಕ್ ಮುಂಚೆ ನಿನ್ನ ಮಗಳಿಗೆ ಬಾಯಿ ಅದ್ದು ಬಸ್ತಾಗಿರ್ಲಿ, ಆಮೇಲೆ ಮಾತು. ಏನು ಗಂಡಸನ್ನ ಮರ್ಯಾದೆನೋ ಬೇಡ, ಇಲ್ದಿದ್ದೆಲ್ಲ ಸಂಬಂಧಕ್ಕೆ ಕಟ್ಟಳಲ್ಲ. ನಾನು ಹಂಗೆ ಕಟ್ಟಿದ್ರೆ ಆ ಮಗುನ ನಾನು ಇಲ್ಲಿ ಕೆತ್ಕೊಂಬಂದು ತಪ್ಪು ಮಾಡ್ತೀನಿ ನೋಡು. ಯಾರ್ಕನ ಬೇರೆಯವ್ರ ಕನ ಕೊಟ್ಟಿದ್ರೆ ಮುಚ್ಚಿಟವಾಗಿ ನೋಡ್ಕೊಳ್ಳೋರು. ಅವ್ರ ಅಮ್ಮನಕ ನನಗೆ ಸಂಬಂಧ ಕಟ್ಟಿ ಮಾತಾಡಿದ್ರೆ ಅವ್ರ ಅಮ್ಮನ ಯಾರೋ ಯಾರೋ ಏನೋ ಅದ್ರ ಕತೆ ನನಗೇನು ಗೊತ್ತು? ಸಂಬಂಧ ಕಟ್ಟಿ ಮಾತಾಡಿದ್ರೆ ಸುಮ್ಮನೆ ಬಿಟ್ಬಿಡ್ತಾರಾ?
ಅದಕ್ಕೆ ಒಳ್ಳೆ ಮಾತಾಗಿ ಹೇಳ್ಬೇಕು.
ಒಳ್ಳೆ ಮಾತಾಗಿ ಹೇಳಿದ್ರೆ ಕೇಳೋ ಮಗಳ ನಿನ್ನ ಮಗಳು? ಓ, ಇದನ್ನ ದೊಡ್ಡದಾಗಿ ನಿನ್ನ ಹತ್ರ ಹೇಳದ್ಲೇನು?
ಅಯ್ಯೋ ನನ್ನ ಹತ್ರ ಹೇಳ್ದೆ ಇನ್ಯಾರ ಹತ್ರ ಹೇಳ್ತಾಳಪ್ಪ? ಕೇಳಮ್ಮ ಸರಿಯಾಗಿ ಹೇಳ್ತೀನಿ. ಎಂತಿ ಅನ್ನೋ ಗೌರವನೇ ಇಲ್ಲ.
ಇವಾಗೇನು ಅಮ್ಮನ ಮಗಳು ನಿಂತ್ಕೊಂಡು ಜಗಳ ತೆಗಿಬೇಕಂತಿದ್ದೀರಾ? ಒಳಕ್ಕೆ ಹೋಗ್ಲಾ ಆಚೆಗೆ ಹೋಗ್ಲಾ ನಾನು?
ಈಗಲೇ ಚೆನ್ನಾಗಿ ಮಾತಾಡ್ತೀಯಲ್ಲ ಶಿವ ನೀನು.
ಹಾಂ, ಅಲ್ಲಿಗೆ ನಾನು ಮನೆಗೆ ಯಜಮಾನಿಯಾಗಿ ಏನು ಕೇಳೇ ಕೊಡ್ತು, ಏನು ಕೇಳೇ ಕೊಡ್ತು. ನನ್ನ ಮಗಳನ್ನ ಹೊಡೀಲಿ ಬಡೀಲಿ ಸಾಯಿಸಿ ನಾನೇನು ಮಾತಾಡ್ಕೊಡ್ತು ತಾಯಿಯಾಗಿ. ಹಾಂ, ನೀನು ಹೇಳೋ ಶಾಸ್ತ್ರ ಹಂಗೆ ಅದೇ ನೋಡಂಗಿದ್ರೆ.
ನೋಡತ್ತೆ, ನಿನ್ನ ಮಗಳ ಬಾಯಾಗ ಒಳ್ಳೆ ಮಾತು ಬಂದರೆ ನಾನು ಗೌರವ ಕೊಡ್ತೀನಿ. ಇವಾಗ ನಿಮ್ಮನ್ನ ಯಾಕೆ ಅವಳಿಗೆ ಹೇಳ್ದಂಗೆ ಮಾತಾಡ್ದಂಗೆ ಮಾತಾಡ್ಕೋದು? ನೀವು ನನಗೆ ಗೌರವ ಕೊಡ್ತೀರಾ, ಅದಕ್ಕೆ ನಾನು ನಿಮ್ಗೆ ಗೌರವ ಕೊಡ್ತಾ ಇದ್ದೀನಿ. ಫಸ್ಟ್ ಅವಳಿಗೆ ಗೌರವ ಕೊಟ್ಟು ಮಾತಾಡಕ್ಕೆ ಹೇಳ್ರಿ. ಆ ಮಗು ಯಾರ್ದೋ ಏನು ಕತೆನೋ, ನಾನು ಎತ್ಕೊಂಬಂದ್ರೆ ಅವ್ರ ತಾಯಿಗೆ ಸಂಬಂಧ ಕಟ್ತಾಳಲ್ಲ. ಹಾಂ, ಅವ್ರಿಗೆ ಏನು ಕಷ್ಟ ಇತ್ತೋ ಏನೋ, ಏನು ಕಾರಣಾಂತರಗಳಿಂದ ತಂದು ಮಲಗಿಸಿದ್ರು ಯಾರು ಗೊತ್ತು? ಮಾತಾಡ್ಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಮಾತಾಡ್ರಿ.
ನೋಡ್ದನಮ್ಮ ಎಷ್ಟು ಮಾತಾಡ್ತಾನೆ. ನೀನು ಏನಕ್ಕೆ ಸಂಬಂಧಿಗಳು ಕಟ್ಟಿ ಮಾತಾಡೋದು? ಇವಾಗ ನಿನಗೆ ಯಾರು ನನ್ನ ಕಟ್ಲಿ ಕೋಪ ಬರಲೇನೋ? ಇಷ್ಟು ದಿನ ಆಗದ ಅಪ್ಪನ ಒಂದು ದಿವಸಕ್ಕೂ ಒಂದು ಹೆಣ್ಮಕ್ಳನ್ನ ಮಾತಾಡಿಸ್ತಾನಲ್ಲ. ಎಲ್ಲರೂ ಕೈ ಮುಗಿತಾರಮ್ಮ, ನಿಮ್ಮ ಅಳಿ ನಮ್ಮ ದೇವರಂತ ಅಳಿನು ಅಂತ. ನೀನೇನಕ್ಕೆ ಹಂಗೆ ಸಂಬಂಧಿಗಳು ಕಟ್ಟಿ ಮಾತಾಡೋದು? ಫಸ್ಟು ನೀನು ಬಾಯಿರೋಷ್ಟು ಭದ್ರವಾಗಿಕ್ಕೋ. ಭೀಮನ್ ಭೀಮನ್ ಇದ್ದಂಗೆ ಅವನೇ. ಎಷ್ಟು ಜನ ಹೆಂಗಸ್ರನ್ನ ಆಟ ಆಡಿಸ್ಬೋದು, ದುಡ್ಡದೆ ನೋಡಕ್ಕೆ ಅಂದವಾಗ ಅವನೇ. ಏನೇನು ಅರ್ಥ ಮಾಡ್ಕೊಂಡಿದ್ರೆ ಅರ್ಥ ಮಾಡ್ಕೊಬೇಕು, ಇಲ್ಲ ಬಾಯಿ ಮುಚ್ಕೊಂಡಿರ್ಬೇಕು. ಆ ಮಗು ಸಿಕ್ತು ಎತ್ಕೊಂಡ್ ಬನ್ನು, ಏನೋ ನಮ್ಮ ಮನೆಗೆ ಕೂಲಿ ಕೆಲಸ ಮಾಡ್ಕೊಂಡದ ಇರ್ಲಿ. ನೀನೇನಕ್ಕೆ ಹಂಗೆಲ್ಲ ಮಾತಾಡೋದು? ಹ್ಞೂ ಸರಿ ಬಿಡು, ತಪ್ಪಾಯ್ತು. ಭದ್ರವಾಗಿ ಎತ್ತಿಕ್ಕಿದ್ಯಾ ನಿನ್ನ ಗಂಡ ಕಾಣಿಸ್ತಿದ್ದಂಗೆ? ಲೇ ನನ್ನ ಪೆಟ್ಟಿಗೆ ಕಿಕ್ಕೆ. ಹ್ಞೂ ಎತ್ತಿಕ್ಕಿದ್ದೀನಿ, ಸರಿ ನಡಿ.
ಅಬ್ಬಬ್ಬ, ನುಗ್ಗೆಲ್ಲ ತೊತ್ತಿತೋಡೆ ಯಾರು ನಂಕ? ಆ ಎತ್ತು ಬೆತ್ತುವ ಎತ್ತಲಿ ಎಲ್ಲ ಒತ್ತಂತು. ಹಂಗೆ ಒಂದು ನಾಲಿ ಹಾಡು ಹೇಳಿದ್ರೆ ನಂಕ ಚೆನ್ನಾಗೈತೆ. ನಂಕ ಇತ್ತ ನಾಲಿ ಹಾಡು ಕೇತಣಕ ಯಾರು ಹೇಳೇ ಇಲ್ಲ ಇತ್ತು ದಿನಿಂದ ನಂಕ ನಾಲಿ ಹಾಡು. ಹ್ಮ್ ಅಯ್ಯನ್ನಕ ಅಮ್ಮೋಳೆ ಎಲ್ಲ ಹೇಳ್ತಾ ಇರ್ತಾಳೆ, ನಂಕ ಯಾರು ಹೇಳಲ್ಲ. ಅಯ್ಯ, ಯಾರು ನೀನು? ಅಣ್ಣ, ಯಾರ್ ನೀನು? ನಾನಾ ನಿಮ್ ಪಕ್ಕದ ಮನೆಯವನು. ನಮ್ ಪಡ ಪಡ ಮನೆಯವನ. ಹ್ಮ್ ನಾನು ಹೇಳ ಲಾಲಿ ಹಾಡು ನಿಂಕ? ನಂಕ ನಾಲಿ ಹಾಡು ಏತನ್ನ? ಹ್ಮ್ ಹೇಳ್ತೀನಿ. ಹೇಳಣ್ಣ. ಲಾಲಿ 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 ಲಾಲಿ, ಶ್ರೀ ಚಕ್ರಧಾರಿಗೆ ಶಿರಬಾಗೋ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ. ನಿನ್ ಕೈಯನ್ನ ಮೇಲೆ ಇಕ್ವ. ಓ, ಕೈ ನಿನ್ ಮೇಲೆ ಇಕ್ಬೇಕಾ? ಹ್ಞೂ ಅಣ್ಣ. ಲಾಲಿ ಲಾಲಿ ಜೋ, ನನ್ನ ಮುದ್ದು ಬಂಗಾರಿ ಜೋ. ಏ ತಡ ಇಲ್ಲ, ಬೇರೆ ಅದು ಹೇಳಣ್ಣ. ಲಾಲಿ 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 ಲಾಲಿ, ಶ್ರೀ ಚಕ್ರಧಾರಿಗೆ ಶಿರಬಾಗೋ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ, ಆಳ್ಗೆನ್ನ ಕೃಷ್ಣನಿಗೆ, ಆಳ್ಗೆನ್ನ ಕೃಷ್ಣನಿಗೆ ಪದವಾಡೋ ಲಾಲಿ, ಲಾಲಿ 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 ಲಾಲಿ.
ಮುಂದುವರಿಯುವುದು.